ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಸಪ್ತಮ ಸ್ಕಂದದಲ್ಲಿ ಯತಿ ಧರ್ಮದ ನಿರೂಪಣೆ ಮತ್ತು ಪ್ರಹ್ಲಾದ ಅವಧೂತರ ಸಂವಾದವೆಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದ ಮಹರ್ಷಿಗಳು ಹೇಳುತ್ತಾರೆ, ಕಲ್ಪಸ್ತ್ವೇವಂ ಪರಿವ್ರಜ್ಯ ದೇಹ ಮಾತ್ರ ವಶೇಷಿತಃ ಗ್ರಾಮೈಕರಾತ್ರ ವಿಧಿನ ನಿರಪೇಕ್ಷಶ್ಚರೇನ್ಮಹಿ. ಎಲೈ ಕೌಂತೇಯನೇ, ಕೇಳು, ನಾನು ಈಗ ಹೇಳಿದ ವಾನಪ್ರಸ್ಥ ಮುನಿಗೆ ಸಾಮರ್ಥ್ಯವಿದ್ದರೆ ಆತನು ದೇಹವನ್ನು ಬಿಟ್ಟು ಉಳಿದೆಲ್ಲವನ್ನೂ ತ್ಯಾಗ ಮಾಡಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಬೇಕು. ಎಲ್ಲ ಅಪೇಕ್ಷೆಗಳನ್ನು ತೊರೆದು ಕೇವಲ ಮೋಕ್ಷವನ್ನು ಅಪೇಕ್ಷಿಸುತ್ತಾ ಒಂದು ಹಳ್ಳಿಯಲ್ಲಿ ಒಂದು ರಾತ್ರಿ ಮಾತ್ರ ತಂಗಬೇಕು ಎಂಬ ನಿಯಮವನ್ನು ಕೈಗೊಂಡು ಭೂಮಿಯಲ್ಲಿ ಸಂಚರಿಸುತ್ತಿರಬೇಕು. ವಸ್ತ್ರವನ್ನು ಧರಿಸುವ ಹಾಗಿದ್ದರೆ ಗುಹ್ಯಾಂಗಗಳನ್ನು ಮುಚ್ಚುವಂತಹ ಕೌಪೀನವನ್ನು ಮಾತ್ರ ಧರಿಸಬೇಕು. ಆಪತ್ತು ಇಲ್ಲದಿದ್ದರೆ ದಂಡ ಕಮಂಡಲಗಳೇ ಮುಂತಾದ ಆಶ್ರಮದ ಇತರ ಚಿಹ್ನೆಗಳನ್ನು ಬಿಟ್ಟು ತಾನು ಹಿಂದೆ ತ್ಯಜಿಸಿದ ಬೇರೆ ಯಾವುದೇ ಪದಾರ್ಥವನ್ನು ಪರಿಗ್ರಹಿಸಬಾರದು. ಸನ್ಯಾಸಿಯು ಎಲ್ಲ ಪ್ರಾಣಿಗಳಿಗೂ ಹಿತವನ್ನು ಬಯಸಬೇಕು, ಶಾಂತನಾಗಿರಬೇಕು, ಭಗವತ್ ಪರಾಯಣನಾಗಿರಬೇಕು ಮತ್ತು ಬೇರೆ ಯಾವುದನ್ನು ಅವಲಂಬಿಸದೆ ತನ್ನ ಆತ್ಮಸ್ವರೂಪದಲ್ಲಿಯೇ ರಮಿಸುತ್ತಾ ಒಬ್ಬಂಟಿಗನಾಗಿಯೇ ಸಂಚರಿಸುತ್ತಿರಬೇಕು. ಈ ಇಡೀ ವಿಶ್ವವನ್ನು ಸದಸತ್ತುಗಳನ್ನು ಮೀರಿರುವ ಅಳಿವಿಲ್ಲದ ಪರಬ್ರಹ್ಮದಲ್ಲಿ ಕಾಣಬೇಕು. ಅದು ಪರಬ್ರಹ್ಮವನ್ನು ಆಧರಿಸಿದೆ ಎಂದು ತಿಳಿಯಬೇಕು. ಹಾಗೆಯೇ ಈ ಜಗತ್ತಿನಲ್ಲಿ ಎಲ್ಲೆಲ್ಲಿಯೂ ಪರಬ್ರಹ್ಮ ಪರಮಾತ್ಮನೇ ತುಂಬಿರುವನು ಎಂಬುದನ್ನು ನೋಡುತ್ತಿರಬೇಕು. ಆತ್ಮದರ್ಶಿಯಾದ ಸನ್ಯಾಸಿಯು ಸುಷುಪ್ತಿಯ ಅಂದರೆ ಗಾಢ ನಿದ್ರೆ ಮತ್ತು ಎಚ್ಚರದ ಸ್ಥಿತಿಗಳ ಸಂಧಿಯಲ್ಲಿ ಸ್ವಸ್ವರೂಪವನ್ನು ಅನುಭವಿಸಬೇಕು. ಬಂಧ ಮತ್ತು ಮೋಕ್ಷ ಇವೆರಡೂ ಕೇವಲ ಮಾಯೆ ಎಂದು ತಿಳಿಯಬೇಕು. ನಿಶ್ಚಿತವಾಗಿ ಬಂದೇ ಬರುವ ಮೃತ್ಯುವನ್ನು ಅಭಿನಂದನೆ ಮಾಡಬಾರದು. ಅನಿಶ್ಚಿತವಾಗಿರುವ ಜೀವನವನ್ನು ಅಭಿನಂದಿಸಬಾರದು. ಸಮಸ್ತ ಪ್ರಾಣಿಗಳ ಉತ್ಪತ್ತಿ ಮತ್ತು ನಾಶಗಳಿಗೆ ಕಾರಣವಾಗಿರುವ ಕಾಲವನ್ನೇ ಎದುರು ನೋಡುತ್ತಿರಬೇಕು. ಅಸತ್ತನ್ನು ಪ್ರತಿಪಾದನೆ ಮಾಡುವ ಶಾಸ್ತ್ರಗಳನ್ನು ಪ್ರೀತಿಸಬಾರದು. ತನ್ನ ಜೀವನಯಾತ್ರೆಗಾಗಿ ಯಾವುದೇ ಉದ್ಯೋಗವನ್ನು ಅವಲಂಬಿಸಬಾರದು. ಕೇವಲ ವಾದ ವಿವಾದಗಳಿಗಾಗಿ ತರ್ಕಗಳನ್ನು ಮಾಡಬಾರದು. ಪ್ರಪಂಚದಲ್ಲಿ ಯಾರ ಪಕ್ಷವನ್ನು ವಹಿಸಬಾರದು. ಬಹಳ ಹೆಚ್ಚು ಗ್ರಂಥಗಳನ್ನು ಅಭ್ಯಾಸ ಮಾಡಕೂಡದು. ವ್ಯಾಖ್ಯಾನ ಉಪನ್ಯಾಸಗಳನ್ನು ಮಾಡಬಾರದು. ಅವುಗಳಲ್ಲಿ ಅಧಿಕವಾದ ಆಸಕ್ತಿ ಇರಬಾರದು. ದೊಡ್ಡ ದೊಡ್ಡ ಕೆಲಸಗಳನ್ನು ಯೋಜನೆಗಳನ್ನು ಕೈಗೊಳ್ಳಕೂಡದು. ಶಾಂತನೂ ಸಮದರ್ಶಿಯೂ ಮಹಾತ್ಮನೂ ಆಗಿರುವ ಸನ್ಯಾಸಿಗೆ ಸಾಮಾನ್ಯವಾಗಿ ಯಾವ ಆಶ್ರಮದ ಬಂಧನವೂ ಧರ್ಮಕ್ಕೆ ಕಾರಣವಾಗುವುದಿಲ್ಲ. ಆತನು ತನ್ನ ಆಶ್ರಮದ ಚಿಹ್ನೆಗಳನ್ನೂ ಕೂಡ ಬೇಕಾದರೆ ಇಟ್ಟುಕೊಳ್ಳಬಹುದು, ಬೇಡವಾದರೆ ಬಿಟ್ಟು ಬಿಡಬಹುದು. ಯಾವುದೇ ಆಶ್ರಮ ಚಿಹ್ನೆಗಳು ಇಲ್ಲದೆ ಇಂತಹವನೆಂದು ತನ್ನನ್ನು ಪ್ರಕಟಿಸಿಕೊಳ್ಳದೆ ಆತ್ಮಾನುಸಂಧಾನದಲ್ಲಿಯೇ ನಿರತನಾಗಿರಬೇಕು.
ಮಹಾಜ್ಞಾನಿಯಾಗಿದ್ದರೂ ಹುಚ್ಚನಂತೆಯೋ ಬಾಲಕನಂತೆಯೋ ಕಾಣಿಸಿಕೊಳ್ಳಬೇಕು. ಕವಿಯಾಗಿ ಅಂದರೆ ಜ್ಞಾನಿಯಾಗಿ ಸುಂದರವಾಗಿ ವೈದುಷ್ಯಪೂರ್ವಕವಾಗಿ ಮಾತನಾಡಬಲ್ಲವನಾಗಿದ್ದರೂ ಇತರರಿಗೆ ಮೂಗನಂತೆ ತನ್ನನ್ನು ತೋರಿಸಿಕೊಳ್ಳಬೇಕು. ಧರ್ಮರಾಜ, ಈ ವಿಷಯವನ್ನು ಕುರಿತು ಜ್ಞಾನಿಗಳು ಒಂದು ಪುರಾತನವಾದ ಇತಿಹಾಸವನ್ನು ಹೇಳುತ್ತಾರೆ. ಅದು ಅವಧೂತ ಶಿಖಾಮಣಿಗಳಾದ ದತ್ತಾತ್ರೇಯರಿಗೂ ಭಕ್ತ ಶ್ರೇಷ್ಠನಾದ ಪ್ರಹ್ಲಾದನಿಗೂ ನಡೆದ ಸಂಭಾಷಣೆಯ ರೂಪದಲ್ಲಿದೆ. ಅದನ್ನು ಹೇಳುತ್ತೇನೆ, ಕೇಳಪ್ಪ. ಒಂದು ಸಲ ಶ್ರೀ ಭಗವಂತನಿಗೆ ಪ್ರಿಯನಾದ ದೈತ್ಯರಾಜ ಪ್ರಹ್ಲಾದನು ತನ್ನ ಕೆಲವು ಮಂತ್ರಿಗಳೊಡನೆ ಜನರ ಮನಸ್ಸನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ ಲೋಕಸಂಚಾರ ಮಾಡುತ್ತಿದ್ದನು. ಆಗ ಆತನಿಗೆ ಸಹ್ಯ ಪರ್ವತದ ತಪ್ಪಲಿನಲ್ಲಿ ಕಾವೇರಿ ನದಿಯ ದಡದಲ್ಲಿ ನೆಲದ ಮೇಲೆ ಮಲಗಿದ್ದ ಒಬ್ಬ ಮುನಿಯು ದೃಷ್ಟಿಗೆ ಬಿದ್ದನು. ಆ ಮುನಿಯ ಮೈಮೇಲೆ ಧೂಳು ತುಂಬಿಕೊಂಡಿದ್ದು, ಅದರಿಂದ ಆತನ ಶುದ್ಧವಾದ ತೇಜಸ್ಸು ಮರೆಯಾಗಿತ್ತು. ಆತನ ಕರ್ಮಗಳಿಂದಾಗಲಿ, ಆಕಾರದಿಂದಾಗಲಿ, ಮಾತುಗಳಿಂದಾಗಲಿ, ವರ್ಣ ಆಶ್ರಮಗಳೇ ಮುಂತಾದ ಗುರುತುಗಳಿಂದಾಗಲಿ ಆತನು ಇಂತಹವನೇ ಎಂದು ಯಾರಿಗೂ ತಿಳಿಯುತ್ತಿರಲಿಲ್ಲ. ಆತನು ಸಿದ್ಧಪುರುಷನೋ ಅಲ್ಲವೋ ಎಂಬುದು ಗೊತ್ತಾಗುತ್ತಿರಲಿಲ್ಲ. ಪರಮ ಭಾಗವತೋತ್ತಮನಾದ ಅಸುರ ರಾಜನು ಆತನ ಪಾದಗಳಿಗೆ ತಲೆಯನ್ನು ಮುಟ್ಟಿಸಿ ನಮಸ್ಕಾರ ಮಾಡಿ ವಿಧಿಪೂರ್ವಕವಾಗಿ ಆತನನ್ನು ಪೂಜಿಸಿ ತತ್ವವನ್ನು ತಿಳಿದುಕೊಳ್ಳುವುದಕ್ಕೋಸ್ಕರ ಆತನನ್ನು ಹೀಗೆ ಪ್ರಶ್ನಿಸಿದನು. ಶ್ರೀ ಭಗವಂತರೇ, ತಾವು ಹೆಬ್ಬಾವಿನಂತೆ ಬಿದ್ದುಕೊಂಡಿರುವ ವೈರಾಗ್ಯಮೂರ್ತಿಯಾದ ಅವಧೂತ ಯೋಗಿಗಳಾಗಿದ್ದರೂ ತಮ್ಮ ದೇಹವು ಉದ್ಯೋಗವನ್ನು ಮಾಡಿ ಭೋಗಗಳನ್ನು ಅನುಭವಿಸುತ್ತಿರುವ ಮನುಷ್ಯನ ದೇಹದಂತೆ ಹೃಷ್ಟಪುಷ್ಟವಾಗಿದೆಯಲ್ಲ. ಲೋಕದಲ್ಲಿ ಉದ್ಯೋಗ ಮಾಡಿದವನಿಗೇ ಹಣವು ದೊರೆಯುವುದು. ಹಣವುಳ್ಳವನೇ ಭೋಗವನ್ನು ಅನುಭವಿಸಲು ಶಕ್ತನಾಗುತ್ತಾನೆ. ಅಂತಹವನ ಶರೀರವು ತಾನೇ ಹೃಷ್ಟಪುಷ್ಟವಾಗಿರಬೇಕು ಎಂಬುದು ಲೋಕದಲ್ಲಿರುವ ಸಾಮಾನ್ಯವಾದ ನಿಯಮವು. ಬೇರೇನೋ ಕಾರಣದಿಂದ ಹೀಗಾಗಲು ಸಾಧ್ಯವಿಲ್ಲ. ಪೂಜ್ಯರೇ, ತಾವು ಯಾವುದೇ ಉದ್ಯೋಗವನ್ನು ಕೈಗೊಳ್ಳದೆ ಹೀಗೆಯೇ ಬಿದ್ದಿರುತ್ತೀರಿ. ಆದುದರಿಂದ ತಮ್ಮಲ್ಲಿ ಯಾವುದೇ ಹಣವೂ ಇಲ್ಲ ಎಂಬುದು ನಿಸ್ಸಂಶಯ. ಹಣವಿಲ್ಲವಾದ್ದರಿಂದ ಭೋಗಗಳ ಅನುಭವವೂ ಇರಲಿಕ್ಕೆ ಸಾಧ್ಯವಿಲ್ಲ. ಹೀಗೆ ಭೋಗಾನುಭವವೇ ಇಲ್ಲದಿದ್ದರೂ ತಮ್ಮ ದೇಹವು ಹೃಷ್ಟಪುಷ್ಟವಾಗಿದೆಯಲ್ಲ, ಇದು ಹೇಗೆ? ನಾವು ಕೇಳಬಹುದಾದ ವಿಷಯವಾಗಿದ್ದರೆ ಅದನ್ನು ಕೃಪೆಯಿಟ್ಟು ನಮಗೆ ತಿಳಿಸಿರಿ. ತಾವು ಕವಿಗಳು, ವಿದ್ವಾಂಸರು, ಜ್ಞಾನಿಗಳು, ಕಾರ್ಯಕುಶಲರು, ಸಮರ್ಥರು ಮತ್ತು ಚತುರರು. ತಮ್ಮ ಮಾತುಗಳು ಅದ್ಭುತವಾಗಿವೆ. ಇಂತಹ ಸ್ಥಿತಿಯಲ್ಲಿರುವ ನೀವು ಇಡೀ ಜಗತ್ತು ಕರ್ಮಗಳನ್ನು ಮಾಡುತ್ತಿರುವುದನ್ನು ನೋಡುತ್ತಿದ್ದರೂ ಕೂಡ ಸಮಭಾವದಿಂದ ಹೀಗೆ ಸುಮ್ಮನೆ ಮಲಗಿಕೊಂಡಿರುವುದಕ್ಕೆ ಕಾರಣವೇನು? ನಾರದ ಮಹರ್ಷಿಗಳು ಹೇಳುತ್ತಿದ್ದಾರೆ, ಎಲ ಯುಧಿಷ್ಠಿರನೇ, ಪ್ರಹ್ಲಾದನ ಪ್ರಶ್ನೆಯನ್ನು ಕೇಳಿ ಆತನ ಅದ್ಭುತಮಯವಾದ ವಾಣಿಗೆ ವಶರಾದ ಮುನಿವರಿಯರು ಮುಗುಳ್ನಗೆ ನಗುತ್ತಾ ಆತನಿಗೆ ಹೀಗೆ ಉತ್ತರ ನೀಡಿದರು. ಎಲೈ ಅಸುರೋತ್ತಮನೇ, ಎಲ್ಲ ಶ್ರೇಷ್ಠ ಪುರುಷರಿಂದಲೂ ಸಂಭಾವಿಸಲ್ಪಟ್ಟಿರುವ ಮಹಾತ್ಮನು ನೀನು.
ಮನುಷ್ಯರಿಗೆ ಪ್ರವೃತ್ತಿ ಮಾರ್ಗದ ಕರ್ಮಗಳಿಂದ ಯಾವ ಫಲವೂ ದೊರೆಯುತ್ತದೆ, ನಿವೃತ್ತಿ ಮಾರ್ಗದಿಂದ ಯಾವ ಫಲವೂ ಸಿಕ್ಕುವುದು ಎಂಬುದನ್ನು ಜ್ಞಾನ ದೃಷ್ಟಿಯಿಂದ ನೀನು ತಿಳಿದೇ ಇರುವೆ. ನಿನ್ನ ಅನನ್ಯ ಭಕ್ತಿಯಿಂದ ಸಂತುಷ್ಟನಾಗಿ ದೇವಾಧಿದೇವನಾದ ಶ್ರೀ ಭಗವಂತನಾದ ನಾರಾಯಣನು ಸದಾ ನಿನ್ನ ಹೃದಯದಲ್ಲಿ ಬೆಳಗುತ್ತಾ ಸೂರ್ಯನು ಅಂಧಕಾರವನ್ನು ನಾಶಪಡಿಸುವಂತೆ ನಿನ್ನ ಅಜ್ಞಾನವನ್ನು ನಾಶಪಡಿಸುತ್ತಿದ್ದಾನೆ. ಆದರೂ ನೀನು ಪ್ರಶ್ನೆ ಮಾಡಿರುವುದರಿಂದ ನಾನು ಕೇಳಿ ತಿಳಿದಿರುವಂತೆ ನಿನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳುತ್ತೇನೆ. ಏಕೆಂದರೆ ಆತ್ಮಶುದ್ಧಿಯನ್ನು ಬಯಸುವ ಸಂತರು ನಿನ್ನನ್ನು ಗೌರವಿಸಲೇಬೇಕು. ಅಂತಹ ಸಜ್ಜನ ಶಿರೋಮಣಿ ನೀನು. ಪ್ರಹ್ಲಾದ, ಆಸೆ ಎನ್ನುವುದು ಎಷ್ಟು ಭೋಗಗಳನ್ನು ತಿನ್ನಿಸಿದರೂ ತೃಪ್ತಿ ಹೊಂದದೇ ಇರುವ ವಸ್ತುವಪ್ಪ. ಸಂಸಾರ ಪ್ರವಾಹದಲ್ಲಿ ಜನರನ್ನು ಎಳೆದುಕೊಂಡು ಹೋಗುತ್ತಿರುವ ಈ ಆಸೆಯು ನನ್ನಿಂದ ಎಷ್ಟು ಕರ್ಮಗಳನ್ನು ಮಾಡಿಸಿದೆ ಮತ್ತು ಇದಕ್ಕಾಗಿ ಎಷ್ಟು ಯೋನಿಗಳಲ್ಲಿ ನನ್ನನ್ನು ಬೀಳಿಸಿದೆ ಎಂಬುದು ತಿಳಿಯದು. ಕರ್ಮಗಳ ಕಾರಣದಿಂದಾಗಿ ಅನೇಕ ಯೋನಿಗಳಲ್ಲಿ ಅಲೆದಾಡುತ್ತಾ ಕಡೆಗೆ ದೈವವಶದಿಂದ ನಾನು ಸ್ವರ್ಗ, ಮೋಕ್ಷ, ತಿರಿಯ ಪ್ರಾಣಿಗಳ ದೇಹ ಮತ್ತು ಈ ಮನುಷ್ಯ ದೇಹ ಇವೆಲ್ಲಕ್ಕೂ ದ್ವಾರವಾಗಿರುವ ಪುಣ್ಯ ಮಾಡಿದರೆ ಸ್ವರ್ಗವನ್ನು, ಪಾಪ ಮಾಡಿದರೆ ನರಕವನ್ನು ಮತ್ತು ಅನಂತರ ಪಶು ಪಕ್ಷಿ ಮುಂತಾದವುಗಳಲ್ಲಿ ಹುಟ್ಟನ್ನು, ಬ್ರಹ್ಮಜ್ಞಾನವನ್ನು ಪಡೆದರೆ ಮೋಕ್ಷವನ್ನು ಮತ್ತು ಪುಣ್ಯ ಪಾಪಗಳೆರಡನ್ನು ಆಚರಿಸಿದರೆ ಮನುಷ್ಯ ಯೋನಿಯನ್ನು ಉಂಟು ಮಾಡುವ ಈ ಮನುಷ್ಯ ದೇಹವನ್ನು ಪಡೆದಿದ್ದೇನೆ. ಆದರೆ ಈ ಸಂಸಾರದಲ್ಲಿ ದಂಪತಿಗಳು ಸುಖವು ದೊರೆಯಲಿ ಮತ್ತು ದುಃಖವು ತೊಲಗಲಿ ಎಂಬ ಉದ್ದೇಶದಿಂದಲೇ ಕರ್ಮಗಳನ್ನು ಮಾಡಿದರೂ ಅವರಿಗೆ ಆ ಉದ್ದೇಶಕ್ಕೆ ವಿರುದ್ಧವಾದ ಫಲವೇ ಸಿಕ್ಕುತ್ತದೆ. ಮತ್ತಷ್ಟು ದುಃಖದಲ್ಲಿಯೇ ಬೀಳುತ್ತಾರೆ ಎಂಬುದನ್ನು ಗಮನಿಸಿ ನಾನು ಕರ್ಮಗಳಿಂದ ನಿವೃತ್ತನಾಗಿ ಬಿಟ್ಟಿದ್ದೇನಪ್ಪ. ಸುಖಮಸ್ಯಾತ್ಮನೋ ರೂಪಂ ಸರ್ವೇಹೋಪರತಿಸ್ತನುಃ ಮನಸ್ಸಂಸ್ಪರ್ಶ ಜ್ಞಾನ್ ದೃಷ್ಟ್ವಾ ಭೋಗಾನ್ ಸ್ವಪ್ಸ್ಯಾಮಿ ಸಂವಿಶನ್. ಸುಖವೇ ಈ ಆತ್ಮನ ಸ್ವರೂಪವು. ಎಲ್ಲ ವ್ಯಾಪಾರಗಳಿಂದಲೂ ನಿವೃತ್ತಿ ಹೊಂದಿ ವಿಶ್ರಾಂತಿಯಲ್ಲಿ ಇರುವುದೇ ಇದರ ಶರೀರವು. ಆತ್ಮರತಿಯಾಗಿರುವ ಈ ಆತ್ಮನಿಗೆ ಭೋಗಗಳು ಮನಸ್ಸಿನ ಸಂಯೋಗದಿಂದಲೇ ಉಂಟಾಗಿವೆಯೇ ಹೊರತು ಸ್ವರೂಪ ಕಾರಣದಿಂದಲ್ಲ. ಇದನ್ನು ಅರಿತು ನಾನು ಪ್ರಾರಬ್ಧ ಕರ್ಮವನ್ನು ಮಾತ್ರ ಭೋಗಿಸುತ್ತಾ ಆತ್ಮಾರಾಮನಾಗಿ ಮಲಗಿರುತ್ತೇನೆ. ಮನುಷ್ಯನು ತನ್ನ ನಿಜವಾದ ಸ್ವಾರ್ಥಕ್ಕಾಗಿ ವಾಸ್ತವಿಕ ಸುಖವಾಗಿರುವ ತನ್ನ ಏಕೈಕವಾದ ಸ್ವಸ್ವರೂಪವನ್ನು ಮರೆತು ಅಸತ್ ಪದಾರ್ಥವಾಗಿ ಅನೇಕಾಕಾರವಾಗಿ ವಿಚಿತ್ರವಾಗಿರುವ ಈ ಜಗತ್ತನ್ನು ಸತ್ಯ ಶಾಶ್ವತವೆಂದು ತಿಳಿದು ಅತಿ ವಿಚಿತ್ರವಾಗಿರುವ ಹುಟ್ಟು ಸಾವುಗಳಲ್ಲಿ ಅಲೆದಾಡುತ್ತಿರುತ್ತಾನೆ. ಅಜ್ಞಾನಿಯಾದ ಮನುಷ್ಯನು ಜೊಂಡು ಪಾಚಿ ಮುಂತಾದ ಗುರುತುಗಳಿಂದ ನಿಜವಾದ ನೀರನ್ನು ನೀರೆಂದು ತಿಳಿಯದೆ ನೀರಿಗೋಸ್ಕರ ಬಿಸಿಲ್ ದೊರೆಯ ಕಡೆಗೆ ಓಡುವುದಿಲ್ಲವೇ? ಹಾಗೆಯೇ ತನ್ನ ಆತ್ಮದಿಂದ ಭಿನ್ನವಾದ ವಸ್ತುವಿನಲ್ಲಿ ಸುಖವಿದೆಯೆಂದು ತಿಳಿಯುವ ಅಜ್ಞಾನಿಯು ಆತ್ಮವನ್ನು ಬಿಟ್ಟು ವಿಷಯಗಳ ಕಡೆಗೆ ಓಡುತ್ತಾನಪ್ಪ. ಪ್ರಹ್ಲಾದ, ಶರೀರವೇ ಮುಂತಾದವುಗಳಾದರೂ ಅದೃಷ್ಟಕ್ಕೆ ಅಧೀನವಾದವು. ಅವುಗಳ ಮೂಲಕ ತನಗೋಸ್ಕರ ಸುಖವನ್ನು ಪಡೆಯಲು ಮತ್ತು ದುಃಖವನ್ನು ಹೋಗಲಾಡಿಸಲು ಬಯಸುವವನು ಎಂದಿಗೂ ತನ್ನ ಕಾರ್ಯಗಳಲ್ಲಿ ಸಫಲನಾಗುವುದಿಲ್ಲ. ಆತನು ಬಾರಿ ಬಾರಿಗೂ ಮಾಡುವ ಎಲ್ಲ ಕರ್ಮಗಳು ವ್ಯರ್ಥವಾಗುವವು. ಮನುಷ್ಯನನ್ನು ಆಧ್ಯಾತ್ಮಿಕ, ಅಧಿದೈವಿಕ ಮತ್ತು ಆದಿಭೌತಿಕ ದುಃಖಗಳು ಸದಾ ಆಕ್ರಮಿಸಿಕೊಂಡಿರುತ್ತವೆ. ಆತನು ಎಂದಾದರೂ ಸಾವನ್ನಂತೂ ಅಪ್ಪಲೇಬೇಕು. ಹೀಗಿರುವಾಗ ಆತನು ಅತಿ ಕಷ್ಟಪಟ್ಟು ಆಯಾಸದಿಂದ ಸ್ವಲ್ಪ ಹಣವನ್ನು ಮತ್ತು ಭೋಗಗಳನ್ನು ಸಂಪಾದನೆ ಮಾಡಿದರೂ ಅವುಗಳಿಂದ ಏನು ಲಾಭ? ಇದಲ್ಲದೆ ಜಿಪುಣರಾಗಿ ಇಂದ್ರಿಯಗಳಿಗೆ ಅಧೀನರಾಗಿರುವ ಹಣಗಾರರು ಅನುಭವಿಸುವ ದುಃಖವನ್ನು ನಾನು ನೋಡಿದ್ದೇನೆ. ಅವರಿಗೆ ಎಲ್ಲರ ಮೇಲೂ ಸಂದೇಹ, ಭಯದಿಂದ ನಿದ್ರೆಯೇ ಬರುವುದಿಲ್ಲ. ಬದುಕಿನ ವಿಷಯದಲ್ಲೂ ಮತ್ತು ಸಂಪತ್ತಿನ ವಿಷಯದಲ್ಲೂ ಲೋಭವುಳ್ಳ ಜನರಿಗೆ ರಾಜನಿಂದ, ಕಳ್ಳಕಾಕರಿಂದ, ಶತ್ರುಗಳಿಂದ, ಬಂಧು ಮಿತ್ರರಿಂದ, ಪಶು ಪಕ್ಷಿಗಳಿಂದ, ಯಾಚಕರಿಂದ, ಕಾಲದಿಂದ ಮತ್ತು ಕಡೆಯದಾಗಿ ತಮ್ಮ ದೆಸೆಯಿಂದಲೂ ಕೂಡ ಭಯವು ಇದ್ದೇ ಇರುವುದು. ತಾವೇನಾದರೂ ಎಚ್ಚರದಪ್ಪಿ ಹೆಚ್ಚು ಹಣವನ್ನು ಖರ್ಚು ಮಾಡಿಬಿಟ್ಟರೆ ಹೇಗೆ ಎಂದು ತಮ್ಮ ವಿಷಯದಲ್ಲೂ ಅವರಿಗೆ ಭಯ ಇದ್ದೇ ಇರುವುದು. ಆದುದರಿಂದ ಬುದ್ಧಿವಂತನಾದವನು ಯಾವ ಕಾರಣದಿಂದಲೂ ಶೋಕ, ಮೋಹ, ಭಯ, ಕ್ರೋಧ, ರಾಗ, ಹೇಡಿತನ ಮತ್ತು ಶ್ರಮ ಮುಂತಾದವುಗಳಿಗೆ ತುತ್ತಾಗಬೇಕಾಗುವುದು. ಆ ಹಣದ ವಿಷಯದಲ್ಲಿ ಮತ್ತು ಜೀವನದ ವಿಷಯದಲ್ಲಿ ತುಂಬ ಆಸೆಯನ್ನು ಇಟ್ಟುಕೊಳ್ಳಲೇಬಾರದು. ಮಗು ಪ್ರಹ್ಲಾದ, ನನಗೆ ಈ ಲೋಕದಲ್ಲಿ ಇಬ್ಬರೇ ಗುರುಗಳಪ್ಪ. ಮೊದಲನೆಯ ಗುರುವು ಹೆಬ್ಬಾವು ಮತ್ತು ಎರಡನೆಯ ಗುರುವು ಜೇನುನೊಣ. ಅವೆರಡೂ ನೀಡುವ ಶಿಕ್ಷಣದಿಂದ ನನಗೆ ವೈರಾಗ್ಯ ಮತ್ತು ಸಂತೋಷಗಳು ಉಂಟಾಗಿವೆ. ಜೇನುನೊಣವು ಜೇನನ್ನು ಸಂಗ್ರಹಿಸುವಂತೆ ಜನರು ಅತಿ ಕಷ್ಟದಿಂದ ಹಣವನ್ನು ಸಂಗ್ರಹಿಸುವರು. ಆದರೆ ಬೇರಾವನು ಆ ಹಣದ ಯಜಮಾನನನ್ನು ಕೊಂದು ಹಾಕಿ ಆ ಹಣವನ್ನು ಕಿತ್ತುಕೊಂಡು ಬಿಡುವನು. ಇದರಿಂದ ನಾನು ವಿಷಯ ಭೋಗಗಳ ವಿಷಯದಲ್ಲಿ ವಿರಕ್ತನಾಗಿರಲೇಬೇಕು ಎಂಬ ಪಾಠವನ್ನು ಗ್ರಹಿಸಿದೆನು. ನಾನು ಹೆಬ್ಬಾವಿನಂತೆ ಮೈಕೈ ಅಲ್ಲಾಡಿಸದೆ ನಿಶ್ಚೇಷ್ಟನಾಗಿ ಮಲಗಿರುವೆನು. ದೈವವಶದಿಂದ ಏನು ದೊರೆಯುತ್ತದೆಯೋ ಅದರಿಂದಲೇ ಸಂತೋಷಪಟ್ಟುಕೊಳ್ಳುವೆನು. ಹೆಬ್ಬಾವು ಆಹಾರಕ್ಕಾಗಿ ಯಾವ ಪ್ರಯತ್ನವನ್ನು ಮಾಡದೆ ದೈವವಶದಿಂದ ಅದಕ್ಕೆ ಏನು ಸಿಕ್ಕುತ್ತದೆಯೋ ಅದನ್ನೇ ತಿಂದು ಸಂತುಷ್ಟವಾಗಿರುತ್ತದೆ. ಆಹಾರವು ಸಿಕ್ಕದೇ ಇದ್ದರೆ ಬಹುದಿನಗಳವರೆಗೆ ಏನನ್ನು ತಿನ್ನದೆ ಬಿದ್ದುಕೊಂಡಿರುತ್ತದೆ. ಹೀಗಿದ್ದರೂ ಅದು ಬಲಶಾಲಿಯಾಗಿಯೇ ಇರುತ್ತದೆಯಲ್ಲವೇ? ಈ ಎಲ್ಲ ವಿಷಯಗಳಲ್ಲೂ ಹೆಬ್ಬಾವನ್ನು ಅನುಸರಿಸುತ್ತಾ ಅಜಗರ ವ್ರತದಲ್ಲಿರುವ ನನಗೆ ಹೆಬ್ಬಾವು ಪಾಠ ಕಲಿಸುವ ಮತ್ತೊಂದು ಗುರು.
ಕೆಲವೊಮ್ಮೆ ಸ್ವಲ್ಪವೇ ಸ್ವಲ್ಪ ಆಹಾರವನ್ನು ಸೇವಿಸುತ್ತೇನೆ. ಕೆಲವು ವೇಳೆಗಳಲ್ಲಿ ಬಹಳ ಹೆಚ್ಚು ಆಹಾರವನ್ನು ತಿನ್ನುತ್ತೇನೆ. ಕೆಲವೊಮ್ಮೆ ಸಿಹಿಯಾದ ಅನ್ನವನ್ನು ಸೇವಿಸುತ್ತೇನೆ. ಕೆಲವು ವೇಳೆಯಲ್ಲಿ ನೀರಸವಾದ ಆಹಾರವನ್ನು ಭುಂಜಿಸುತ್ತೇನೆ. ಕೆಲವೊಮ್ಮೆ ಎಲ್ಲ ಶ್ರೇಷ್ಠ ಗುಣಗಳಿಂದ ಕೂಡಿದ ಆಹಾರವನ್ನು, ಕೆಲವೊಮ್ಮೆ ಯಾವ ಶ್ರೇಷ್ಠವಾದ ಗುಣವೂ ಇಲ್ಲದ ಆಹಾರವನ್ನು ಸ್ವೀಕರಿಸುತ್ತೇನೆ. ಕೆಲವು ವೇಳೆಗಳಲ್ಲಿ ಶ್ರದ್ಧೆಯಿಂದ ಸಮರ್ಪಿಸಿದ ಆಹಾರವನ್ನು ಸೇವಿಸುತ್ತೇನೆ. ಕೆಲವೊಮ್ಮೆ ಅಸಡ್ಡೆಯಿಂದಲೂ ಅಗೌರವದಿಂದಲೂ ಕೊಡಲ್ಪಡುವ ಆಹಾರವನ್ನು ತಿನ್ನುತ್ತೇನೆ. ಕೆಲವೊಮ್ಮೆ ತಾನಾಗಿಯೇ ದೊರಕುವ ಆಹಾರವನ್ನು ಭಕ್ಷಿಸುತ್ತೇನೆ. ಕೆಲವೊಮ್ಮೆ ಹಗಲಿನಲ್ಲೂ ಕೆಲವೊಮ್ಮೆ ರಾತ್ರಿಯಲ್ಲೂ ಆಹಾರವನ್ನು ತೆಗೆದುಕೊಳ್ಳುತ್ತೇನೆ. ಕೆಲವೊಮ್ಮೆ ಒಪ್ಪತ್ತು ಮಾತ್ರ ಆಹಾರವನ್ನು ಸೇವಿಸುತ್ತೇನೆ. ಕೆಲವೊಮ್ಮೆ ಎರಡು ವೇಳೆಗಳಲ್ಲೂ ತಿನ್ನುತ್ತೇನೆ. ಅದೃಷ್ಟವು ತಂದು ಕೊಟ್ಟಿದ್ದನ್ನು ಭುಂಜಿಸುತ್ತಾ ಸಂತೋಷವಾಗಿರುತ್ತೇನೆ. ರೇಷ್ಮೆಯ ಬಟ್ಟೆಯೋ ನೂಲಿನ ಬಟ್ಟೆಯೋ ಜಿಂಕೆಯ ತೊಗಲೋ ಅಥವಾ ನಾರು ಬಟ್ಟೆಯೋ ಏನು ಒದಗಿರುತ್ತದೆಯೋ ಅದನ್ನು ಉಟ್ಟುಕೊಳ್ಳುತ್ತೇನೆ. ಕೆಲವೊಮ್ಮೆ ಬರೀ ನೆಲದ ಮೇಲೆ ಪವಡಿಸುತ್ತೇನೆ. ಕೆಲವು ವೇಳೆಗಳಲ್ಲಿ ಹುಲ್ಲು ಎಲೆಗಳ ಆಸನದ ಮೇಲೋ ಕಲ್ಲು ಚಪ್ಪಡಿಯ ಮೇಲೋ ಮಲಗಿಕೊಳ್ಳುತ್ತೇನೆ. ಇತರರ ಇಚ್ಛೆಯಂತೆ ಕೆಲವು ವೇಳೆಗಳಲ್ಲಿ ಉಪ್ಪರಿಗೆಯ ಮೇಲಿರುವ ಮಂಚಗಳ ಮೇಲೂ ಪೀಠಗಳ ಮೇಲೂ ಪವಡಿಸುತ್ತೇನೆ. ಕೆಲವೊಮ್ಮೆ ಸ್ನಾನ ಮಾಡಿ ಮೈಗೆ ಶ್ರೀಗಂಧವನ್ನು ಹಚ್ಚಿಕೊಂಡು ಒಳ್ಳೆಯ ಉಡುಗೆ ತೊಡುಗೆಗಳನ್ನು ಧರಿಸಿ ಅಲಂಕಾರ ಮಾಡಿಕೊಂಡು ರಥದಲ್ಲೋ ಆನೆಯ ಮೇಲೋ ಕುದುರೆಯ ಮೇಲೋ ವೈಭವದಿಂದ ಸಂಚರಿಸುತ್ತೇನೆ. ಕೆಲವೆಡೆಗಳಲ್ಲಿ ದಿಗಂಬರನಂತೆ ಪಿಶಾಚಿಗಳಂತೆ ಓಡಾಡುತ್ತೇನೆ. ಮನುಷ್ಯರ ಸ್ವಭಾವವು ಭಿನ್ನ ಭಿನ್ನವಾಗಿರುವುದರಿಂದ ನಾನು ಯಾರನ್ನೂ ನಿಂದಿಸುವುದೂ ಇಲ್ಲ, ಯಾರನ್ನೂ ಸ್ತುತಿಸುವುದೂ ಇಲ್ಲ. ಎಲ್ಲರಿಗೂ ಪರಮ ಕಲ್ಯಾಣ ಉಂಟಾಗಲಿ, ಪರಮಾತ್ಮನೊಡನೆ ತಾದಾತ್ಮ್ಯ ಉಂಟಾಗಲಿ ಎಂದು ಆಶಿಸುತ್ತೇನೆ. ವಿವೇಕಿಯಾದ ಮನುಷ್ಯನು ಬಗೆ ಬಗೆಯಾಗಿ ಕಾಣುವ ಪದಾರ್ಥಗಳನ್ನು ಚಿತ್ತವೃತ್ತಿಯಲ್ಲಿ ಹೋಮ ಮಾಡಬೇಕು. ಆ ಚಿತ್ತವೃತ್ತಿಯನ್ನು ಆ ಪದಾರ್ಥಗಳ ಬಗೆ ಬಗೆಯ ವಿಭ್ರಮೆಗಳನ್ನು ಉಂಟು ಮಾಡುವ ಚಿತ್ತದಲ್ಲಿ ಹೋಮ ಮಾಡಬೇಕು. ಆ ಮನಸ್ಸನ್ನು ಸಾತ್ವಿಕಾಹಂಕಾರದಲ್ಲಿಯೂ ಸಾತ್ವಿಕಾಹಂಕಾರವನ್ನು ಮಹತ್ತತ್ವದ ಮೂಲಕ ಮಾಯಾ ಪ್ರಕೃತಿಯಲ್ಲಿಯೂ ಹೋಮ ಮಾಡಬೇಕು. ಸತ್ಯ ದೃಷ್ಟಿಯುಳ್ಳ ಮುನಿಯು ಆ ಮಾಯೆಯನ್ನು ಆತ್ಮಾನುಭವದಲ್ಲಿ ಹೋಮ ಮಾಡಿಬಿಡಬೇಕು. ಹೀಗೆ ಸ್ವಾನುಭವದಿಂದ ಆತ್ಮನಲ್ಲಿ ನೆಲೆಗೊಂಡು ಕರ್ಮರಹಿತನಾಗಿ ವಿಶ್ರಾಂತಿಯನ್ನು ಹೊಂದಬೇಕು. ಪ್ರಹ್ಲಾದ, ನನ್ನ ಈ ಆತ್ಮವೃತ್ತಾಂತವು ಅತ್ಯಂತ ಗೋಪ್ಯವಾಗಿ ಲೋಕಶಾಸ್ತ್ರಗಳ ಮರ್ಯಾದೆಯನ್ನು ಮೀರಿದ್ದರೂ ನೀನು ಭಗವತ್ಪರಾಯಣನಾದ ಸಾಧುಶ್ರೇಷ್ಠನಾಗಿರುವುದರಿಂದ ನಿನಗೆ ಇದನ್ನು ವರ್ಣಿಸಿರುವೆನು. ಶ್ರೀ ನಾರದ ಮಹರ್ಷಿಗಳು ಹೇಳುತ್ತಾರೆ, ವತ್ಸ ಯುಧಿಷ್ಠಿರ, ಅಸುರೇಶ್ವರನಾದ ಪ್ರಹ್ಲಾದನು ಅವಧೂತ ಮುನಿಶ್ರೇಷ್ಠರಿಂದ ಹೀಗೆ ಪರಮಹಂಸ ಧರ್ಮವನ್ನು ಕೇಳಿ ಅವರನ್ನು ಆರಾಧಿಸಿದನು. ಅನಂತರ ಅವರಿಂದ ಬೀಳ್ಕೊಂಡು ಪರಮಸಂತೋಷದಿಂದ ತನ್ನ ಅರಮನೆಗೆ ತೆರಳಿದನು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಸಪ್ತಮ ಸ್ಕಂದದ 13ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.